ಇದು ದೊಡ್ಡ ಪಟ್ಟಣವಲ್ಲ, ಚಿಕ್ಕದಾದರೂ ತನ್ನದೇ ಆದ ನಿಜವಾದ ಸೌಂದರ್ಯವನ್ನು ಹೊಂದಿತ್ತು. ರಸ್ತೆಗಳಲ್ಲಿ ಟ್ರಾಫಿಕ್ ಕೂಗಾಟಗಳಿರಲಿಲ್ಲ. ಬದಲಿಗೆ ಹಳೆಯ ಕಲ್ಲಿನ ಬೀದಿಗಳಲ್ಲಿ ಮೃದುವಾಗಿ ಸಾಗುವ ಜನರ ಹೆಜ್ಜೆಗುರುತುಗಳು, ಕೈಯಲ್ಲಿ ಕಾಫಿ ಕಪ್ ಹಿಡಿದವರ ಸುವಾಸನೆ ಹಾಗೂ ದೂರದಲ್ಲಿ ನಿರಂತರವಾಗಿ ಕೇಳಿಸುತ್ತಿದ್ದ ಸಮುದ್ರದ ಅಲೆಗಳ ಗದ್ದಲ. ಇವೆಲ್ಲವೂ ಇಲ್ಲಿ ದಿನನಿತ್ಯದ ಸಂಗೀತವಾಗಿತ್ತು. ನಾನು ಸಮುದ್ರ ತೀರದ ಹೋಟೆಲ್ನಲ್ಲಿ ರಿಸೆಪ್ಷನಿಸ್ಟ್ ಆಗಿ ಕೆಲಸ ಮಾಡುತ್ತಿದ್ದೆ. ಹೋಟೆಲ್ ದೊಡ್ಡದಾಗಿರಲಿಲ್ಲ. 20ಕ್ಕೂ ಹೆಚ್ಚು ಕೊಠಡಿಗಳು. ಲಾಬಿಯಲ್ಲಿ ಹಳೆಯ ಗಡಿಯಾರದ ಟಿಕ್ ಟಿಕ್ ಶಬ್ದ ಹಾಗೂ ಗಾಳಿಯಲ್ಲಿ ಯಾವಾಗಲೂ ಹರಡಿಕೊಂಡಿರುವ ಸಮುದ್ರದ ಉಪ್ಪಾದ ವಾಸನೆ. ಪ್ರತಿದಿನ ಬೆಳಗ್ಗೆ ಪ್ರವಾಸಿಗರು ಚೆಕ್ ಇನ್ ಮಾಡಲು ಬರುತ್ತಿದ್ದರು. ಕೆಲವರು ಚುರುಕಾಗಿ ಮಾತನಾಡುತ್ತಿದ್ದರು, ಕೆಲವರು ಸ್ವಲ್ಪ ಕೋಪದಿಂದ ವರ್ತಿಸುತ್ತಿದ್ದರು. ಆದರೆ ನನಗೆ ಇದು ಎಲ್ಲವೂ ಸಹಜ. ನಾನು 29ರ ಹರೆಯದವಳು. ನನ್ನ ಬದುಕು ಸರಳ. ಒಂದು ಚಿಕ್ಕ ಅಪಾರ್ಟ್ಮೆಂಟ್, ಕೆಲ ಆಪ್ತ ಸ್ನೇಹಿತರು ಹಾಗೂ ಪ್ರತಿದಿನವೂ ಒಂದೇ ರೀತಿಯ ರುಟೀನ್. ಆದರೆ ಆ ಸರಳತೆಯಲ್ಲೇ ನನಗೆ ಸೌಕರ್ಯ ಇತ್ತು. ಜನರು ಹಲವಾರು ಬಾರಿ "ಚೆಲ್ಸಿ, ನಿನ್ನ ಬದುಕು ತುಂಬಾ ಬೋರ್ ಅಲ್ವೇ?" ಎಂದು ಕೇಳುತ್ತಿದ್ದರು. ನಾನು ನಗುತ್ತಾ, "ಇಲ್ಲ, ನನಗೆ ಬೇಕಾದಷ್ಟಿದೆ" ಎಂದು ಉತ್ತರಿಸುತ್ತಿದ್ದೆ. ಪ್ರೀತಿ ಬಗ್ಗೆ ಮಾತನಾಡುವುದನ್ನು ನಾನು ಬಿಟ್ಟಿದ್ದೆ. ಹಳೆಯ ಸಂಬಂಧಗಳಲ್ಲಿ ಒಡೆದ ಹೃದಯ ಇನ್ನೂ ಸಂಪೂರ್ಣವಾಗಿ ಗುಣಮುಖವಾಗಿರಲಿಲ್ಲ. ನಾನು ನನಗೆ ಹೇಳಿಕೊಂಡಿದ್ದೆ, ಪ್ರೀತಿ ಅಪಾಯ, ಒಬ್ಬಳೇ ಇರುವುದು ಸುರಕ್ಷಿತ. ಹೀಗೆ ನಾನು ನನ್ನ ಬದುಕನ್ನು ಸಾಗಿಸುತ್ತಿದ್ದೆ. ಚಹಾ ಕಪ್ ಹಿಡಿದು ಲಾಬಿಯ ಕಿಟಕಿ ಮೂಲಕ ಸಮುದ್ರ ನೋಡುತ್ತಾ, ಪ್ರವಾಸಿಗರಿಗೆ ನಗು ನೀಡಿ, ಸಂಜೆ ಮನೆಗೆ ಬಂದು ಹಳೆಯ ಪುಸ್ತಕ ಓದುತ್ತಾ. ಆದರೆ ಜೀವನ ಕೆಲವೊಮ್ಮೆ ನಿರೀಕ್ಷೆಯಿಲ್ಲದ ಸಮಯದಲ್ಲಿ ತನ್ನ ಬಾಗಿಲನ್ನು ತಟ್ಟುತ್ತದೆ. ನನ್ನ ಜೀವನದ ಬಾಗಿಲಿಗೆ ತಟ್ಟಿದ ಹೆಸರು ಮೈಕಲ್. ಆ ದಿನ ಬೆಳಗ್ಗೆ ಹೋಟೆಲ್ ಲಾಬಿಯಲ್ಲಿ ನಾನು ಯಾವಾಗಲೂ ಮಾಡುವಂತೆ ಮುಂಜಾನೆ ರಿಜಿಸ್ಟರ್ ಪರಿಶೀಲಿಸುತ್ತಿದ್ದೆ. ಗಡಿಯಾರವು 10 ಹೊಡೆಯುತ್ತಿದ್ದಾಗ ಬಾಗಿಲು ನಿಧಾನವಾಗಿ ತೆರೆದಿತು. ಒಳಗೆ ಬಂದವನು ಎತ್ತರ, ಸ್ವಲ್ಪ ದಣಿದಂತೆ ಕಾಣುತ್ತಿದ್ದ. ಕೈಯಲ್ಲಿ ಚೀಲ, ಕಣ್ಣುಗಳಲ್ಲಿ ಕಾಂತಿ. ಆದರೆ ಆ ಕಣ್ಣುಗಳು ಏನೋ ವಿಶೇಷವಾಗಿ ಮೃದುವಾಗಿದ್ದವು. ಅವನು ಕೌಂಟರ್ವರೆಗೂ ಬಂದ, ಒಂದು ಕೊಠಡಿ ಬೇಕು ಎಂದ. ಅವನ ಧ್ವನಿ ಶಾಂತವಾಗಿತ್ತು, ಒಂದು ರೀತಿಯ ವಿಶ್ವಾಸ ತುಂಬಿದ ಧ್ವನಿ. ನಾನು ಹೋಟೆಲ್ ರಿಜಿಸ್ಟರ್ನಲ್ಲಿ ವಿವರಗಳನ್ನು ಬರೆಯುತ್ತಾ ಕೇಳಿದೆ, "ಎಷ್ಟು ದಿನ ಉಳಿಯಲು ಬಯಸುತ್ತೀರಿ ಸರ್?" ಅವನು ಸ್ವಲ್ಪ ನಿಟ್ಟುಸಿರುಬಿಟ್ಟು, "2 ವಾರಗಳು." ಅವನು ಮಾತು ಹೇಳುವ ರೀತಿ ನನ್ನ ಗಮನ ಸೆಳೆದಿತು. ಮಾತು ಹೆಚ್ಚಿಲ್ಲ, ಆದರೆ ಪ್ರಾಮಾಣಿಕ.
ಅವನು ಕೀಲಿಯನ್ನು ಕೈಗೆತ್ತಿಕೊಂಡು ನನಗೆ ಧನ್ಯವಾದ ಹೇಳಿದ. ಆದರೆ ಅದು ಸಾಮಾನ್ಯ ಧನ್ಯವಾದ ಇರಲಿಲ್ಲ. ಅವನ ಧ್ವನಿಯಲ್ಲಿ ನಿಜವಾದ ಕೃತಜ್ಞತೆ ಇತ್ತು ಹಾಗೂ ಕಣ್ಣುಗಳಲ್ಲಿ ಒಲವಿದ್ದಂತೆ ಭಾಸವಾಯಿತು. ನಾನು ತಿಳಿಯದಂತೆ ನಕ್ಕಿದ್ದೆ. ಅವನೂ ನಕ್ಕ. ಅದೊಂದು ಚಿಕ್ಕ ಕ್ಷಣ, ಆದರೆ ಆ ಕ್ಷಣ ನನ್ನೊಳಗೆ ನೆಲೆಸಿಕೊಂಡಿತ್ತು. ಮುಂದಿನ ದಿನ ಬೆಳಗ್ಗೆ ನಾನು ಲಾಬಿಯಲ್ಲಿ ಕುಳಿತಿದ್ದಾಗ ಅವನು ಮೆಟ್ಟಿಲು ಇಳಿದು ಬಂದ. ಕೈಯಲ್ಲಿ ನೋಟ್ಬುಕ್ ಹಿಡಿದಿದ್ದ. ಸ್ವಲ್ಪ ಅಜ್ಞಾತನಂತೆ ಕಾಣುತ್ತಿದ್ದ. ಈ ಪಟ್ಟಣದಲ್ಲಿ ಸುತ್ತಲೂ ಎಲ್ಲಿ ಹೋಗಬಹುದು ಎಂದು ಕೇಳಿದ. ನಾನು ನಗುತ್ತಾ, ನೀವು ಕಾಫಿ ಕುಡಿಯುವುದನ್ನು ಇಷ್ಟಪಟ್ಟರೆ ಹತ್ತಿರದ ಬೀದಿಯ ಸೀ ಬ್ರೂ ಉತ್ತಮ. ಕಡಲತೀರದಲ್ಲಿ ಜನ ಹೆಚ್ಚು ಇಲ್ಲದ ಜಾಗ ಬೇಕಿದ್ದರೆ ಲೈಟ್ ಹೌಸ್ ಹತ್ತಿರ ಹೋಗಿ. ಅಲ್ಲಿ ಗಾಳಿ ಮೃದುವಾಗಿರುತ್ತದೆ. ರಾತ್ರಿಗೆ ಊಟಕ್ಕೆ ನಮ್ಮವರು ಇಷ್ಟಪಡುವ ಸೀ ಫುಡ್ ಹೋಟೆಲ್ ಇದೆ. ಅವನು ಶಾಂತವಾಗಿ ಕೇಳುತ್ತಾ ತಲೆಯಾಡಿಸುತ್ತಿದ್ದ. ಅವನ ಕಣ್ಣುಗಳಲ್ಲಿ ಆಸಕ್ತಿ ಹಾಗೂ ನನ್ನ ಮಾತುಗಳನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳುವ ಹಂಬಲ ಇತ್ತು. ಬಹಳ ಜನ ಕೇಳಿದ ಹಾಗೆ ಕೇಳುತ್ತಾರೆ, ಆದರೆ ನಿಜವಾಗಿ ಕೇಳುವುದಿಲ್ಲ. ಅವನು ಕೇಳುತ್ತಿದ್ದ. ಧನ್ಯವಾದಗಳು ಎಂದ. ಮತ್ತೆ ಆ ಮೃದು ನಗು. ಆಮೇಲೆ ದಿನಗಳು ಸಾಗುತ್ತಿದ್ದಂತೆ ಪ್ರತಿ ಸಂಜೆ ಅವನು ಹೋಟೆಲ್ ಲಾಬಿಗೆ ಬಂದು ಕುಳಿತುಕೊಳ್ಳುತ್ತಿದ್ದ. ಕೆಲಸ ಮುಗಿದ ಬಳಿಕ ಚಹಾ ಹಿಡಿದು ಕೆಲವೊಮ್ಮೆ ಪುಸ್ತಕ, ಕೆಲವೊಮ್ಮೆ ಕೇವಲ ಮಾತುಕತೆ. ನೀವು ಇಲ್ಲಿ ಸದಾ ವಾಸವೇ ಎಂದು ಕೇಳಿದ. ಹೌದು, ಜನ್ಮದಿಂದಲೂ ಇಲ್ಲೇ ಎಂದೆ. ನಿಮ್ಮ ಜೀವನ ತುಂಬಾ ಶಾಂತವಾಗಿದೆ ಎಂದು ಕಾಣುತ್ತದೆ. ನಾನು ನಗುತ್ತಾ, ಹೌದು, ಕೆಲವರಿಗೆ ಅದು ಬೋರ್ ಅನಿಸಬಹುದು, ಆದರೆ ನನಗೆ ಬೇಕಾದಷ್ಟಿದೆ. ಅವನು ಮೌನವಾಗಿ ಕೇಳುತ್ತಿದ್ದ. ಮೌನದಲ್ಲೂ ಆತನೊಂದಿಗೆ ಆರಾಮ ಇತ್ತು. ಹೆಚ್ಚು ಮಾತುಗಳ ಅಗತ್ಯವಿರಲಿಲ್ಲ. ಕೆಲವು ದಿನಗಳ ನಂತರ ಒಂದು ಸಂಜೆ ನಾವು ಹೋಟೆಲ್ ಹೊರಗೆ ನಡೆದು ಸಮುದ್ರದತ್ತ ಹೋದೆವು. ಅಲೆಗಳ ಶಬ್ದ, ಗಾಳಿಯ ಮೃದು ಸ್ಪರ್ಶ, ಆಕಾಶದಲ್ಲಿ ನಕ್ಷತ್ರಗಳ ಹೊಳಪು. ಆ ಕ್ಷಣದಲ್ಲಿ ಏನೋ ಬೇರೆಯೇ ಶಾಂತಿ. ಅವನು ನಿಂತು ನನ್ನತ್ತ ತಿರುಗಿ ನೋಡಿದ. ಕಣ್ಣುಗಳಲ್ಲಿ ಆಳ, ಮಾತು ಮೃದು. ನೀನು ಜೊತೆಗಿರುವುದು ಶಾಂತಿಯಂತೆ ಅನಿಸುತ್ತದೆ. ಆ ಮಾತು ನನ್ನ ಹೃದಯದಲ್ಲಿ ಅಚ್ಚೊತ್ತಿದಂತೆ ಉಳಿಯಿತು. ಆ ರಾತ್ರಿ ಮನೆಗೆ ಹಿಂತಿರುಗುವಾಗ ನಾನು ನನ್ನನ್ನು ಕೇಳಿಕೊಂಡೆ, ಇವನಲ್ಲಿ ಏನೋ ವಿಶೇಷವಿದೆಯೇ? ಅಥವಾ ನನಗೆ ಆ ಥರ ಅನಿಸುತ್ತಿದೆಯೇ ಎಂದು. ನಾನು ಉತ್ತರ ಕೊಡಲಿಲ್ಲ. ಆದರೆ ಒಳಗೆ ಎಲ್ಲೋ ಏನೋ ಹೊಸದಾಗಿ ಪ್ರಾರಂಭವಾಗಿತ್ತು. ಮೈಕಲ್ ಜೊತೆಗೆ ಕಳೆದ ದಿನಗಳು ನನಗೆ ನಿಗೂಢವಾಗಿ ಸಂತೋಷ ತರುತ್ತಿದ್ದವು. ಅವನು ತುಂಬಾ ಶಾಂತ, ಹೆಚ್ಚು ಮಾತು ಆಡದವನು. ಆದರೆ ಅವನ ನೋಟ, ಅವನ ಮೌನ, ಅದು ನನಗೆ ಸಾಕಾಗುತ್ತಿತ್ತು. ಅವನು ನನ್ನ ಬಳಿ ಇದ್ದರೆ ನನಗೆ ಏನೂ ಕೊರತೆಯಾಗದಂತೆ ತೋರುತ್ತಿತ್ತು. ಒಂದು ಸಂಜೆ ಸಮುದ್ರ ತೀರದಲ್ಲಿ ನಾವು ನಡೆದು ಬರುತ್ತಿದ್ದೆವು. ಅಲೆಗಳು ಮೃದುವಾಗಿ ತೀರಕ್ಕೆ ಅಪ್ಪಳಿಸುತ್ತಿದ್ದವು. ಗಾಳಿ ತನ್ನ ಕೂದಲಲ್ಲಿ ಆಡುತ್ತಿತ್ತು. ಮೈಕಲ್ ನನ್ನ ಮಾತುಗಳನ್ನು ಎಚ್ಚರಿಕೆಯಿಂದ ಕೇಳುತ್ತಿದ್ದ. ಆದರೆ ಆ ದಿನ ಅವನು ಸ್ವಲ್ಪ ಬೇರೆ ರೀತಿಯಲ್ಲಿದ್ದ. ಏನೋ ಹೇಳಬೇಕೆಂದು ತೋರುತ್ತಿದ್ದರೂ ಹಿಂಜರಿಯುತ್ತಿದ್ದ.
ಅಂತಿಮವಾಗಿ ಅವನು ನಿಂತು ಕಣ್ಣನ್ನು ಸಮುದ್ರದತ್ತ ನೆಟ್ಟುಕೊಂಡೇ ನಿಧಾನವಾಗಿ ಹೇಳಿದ, "ಫೆಲ್ಸಿ, ನಾನು ನಿನಗೆ ಒಂದು ವಿಷಯ ಹೇಳಬೇಕು." ಅವನ ಮೃದು ಧ್ವನಿಯಲ್ಲಿ ಭಾರವಿತ್ತು. ನನ್ನ ಹೃದಯದ ತಾಳ ಬದಲಾಗಿತ್ತು. "ಏನು ವಿಷಯ?" ಎಂದು ನಾನು ಕೇಳಿದೆ. ಅವನು ಕ್ಷಣಕಾಲ ಮೌನವಾಗಿದ್ದ. ನಂತರ ನನ್ನ ಕಣ್ಣುಗಳನ್ನು ನೋಡಿ ಹೇಳಿದನು, "ನಾನು ಮದುವೆಯಾದವನು." ಆ ಮಾತು ನನ್ನ ಕಿವಿಯಲ್ಲಿ ಗುಡುಗಿದಂತಾಗಿತ್ತು. ನನ್ನೊಳಗೆ ಏನೋ ಒಡೆದಂತಾಗಿತ್ತು. ಒಂದು ಕ್ಷಣಕ್ಕೆ ನನ್ನ ಕಾಲುಗಳು ಭೂಮಿಯ ಮೇಲೆ ಇವೆಯೋ ಇಲ್ಲವೋ ಅನಿಸಿದಂತಾಯಿತು. "ನೀನು ಏನು ಹೇಳ್ತಿದ್ದೀಯಾ?" ನನ್ನ ಧ್ವನಿ ನಡುಗಿತ್ತು. ಅವನು ತಲೆಯಾಡಿಸಿದ. "ಹೌದು,
ನನಗೆ ಹೆಂಡತಿ ಮಕ್ಕಳು ಇದ್ದಾರೆ.
ಆದರೆ ನಮ್ಮ ಸಂಬಂಧ ತುಂಬಾ ಕಾಲದಿಂದ ಖಾಲಿಯಾಗಿದೆ. ನಾವು ಕೇವಲ ಹೆಸರಿಗಾಗಿ ಒಟ್ಟಿಗೆ ಬದುಕುತ್ತಿದ್ದೇವೆ. ನಾನು ಹೀಗೆ ಹೇಳುವುದರಿಂದ ಏನೂ ಬದಲಾಗುವುದಿಲ್ಲ ಅನ್ನೋದು ನನಗೂ ಗೊತ್ತಿದೆ. ಆದರೆ ನಿನ್ನಿಂದ ಸತ್ಯವನ್ನು ಮರೆಮಾಡಲು ನನಗೆ ಸಾಧ್ಯವಾಗಲಿಲ್ಲ." ನಾನು ಬೆಚ್ಚಿಬಿದ್ದೆ. ಒಂದು ಕ್ಷಣ ಅವನ ಮೇಲೆ ಕೋಪ, ನೋವು, ವಂಚನೆ ಎಲ್ಲವೂ ಒಂದೇ ಬಾರಿ ಹೊಮ್ಮಿದವು. "ಹಾಗಾದರೆ ನಾನೇನು?" ಎಂದು ನಾನು ಕೇಳಿದೆ. ಅವನು ತಕ್ಷಣ ಉತ್ತರಿಸಲಿಲ್ಲ. ಕಣ್ಣಲ್ಲಿ ಪಶ್ಚಾತ್ತಾಪ ಸ್ಪಷ್ಟವಾಗಿತ್ತು. "ಇಲ್ಲ ಫೆಲ್ಸಿ, ನೀನು ನನಗೆ ಶ್ವಾಸದಂತಿದ್ದೀಯ. ನೀನು ಜೊತೆಗಿರುವಾಗ ನಾನು ಜೀವಂತನಾಗಿದ್ದೇನೆ. ನಿನ್ನನ್ನು ನೋಯಿಸಲು ನಾನು ಬಯಸುವುದಿಲ್ಲ. ಆದರೆ ನಾನು ಸತ್ಯವನ್ನು ಮರೆಮಾಡಿ ಬದುಕಲಾರೆ." ನನ್ನ ಕಣ್ಣುಗಳು ನೀರಿನಿಂದ ತುಂಬಿಕೊಂಡಿದ್ದವು. ಆ ರಾತ್ರಿ ನಾನು ಅವನನ್ನು ಬಿಟ್ಟು ಹೋದಾಗ ಸಮುದ್ರದ ಅಲೆಗಳ ಶಬ್ದವು ನನಗೆ ಹೃದಯವನ್ನು ಕತ್ತರಿಸುವಂತೆ ತೋರುತ್ತಿತ್ತು. ಆದರೆ ನನ್ನೊಳಗೆ ಒಂದೇ ಪ್ರಶ್ನೆ ಇತ್ತು: ನಾನು ಅವನನ್ನು ಮರೆತುಬಿಡುವೆನಾ ಅಥವಾ ಅವನು ಮದುವೆಯಾಗಿದ್ದು ಗೊತ್ತಿದ್ದರೂ ಅವನ ನೆರಳಿನಲ್ಲಿ ಬದುಕುವುದಕ್ಕೆ ಒಪ್ಪಿಕೊಳ್ಳುವೆನಾ? ಮೈಕಲ್ನ ಸತ್ಯವು ನನ್ನ ಹೃದಯವನ್ನು ಭಗ್ನಗೊಳಿಸಿತು. ಆದರೆ ವಿಚಿತ್ರವೇನೆಂದರೆ, ಅದೇ ಸತ್ಯವು ಅವನನ್ನು ನನ್ನಿಂದ ದೂರ ಮಾಡಲಿಲ್ಲ. ಅವನು ಮದುವೆಯಾದವನಾದರೂ ನನ್ನ ಮನಸ್ಸು ಅವನನ್ನು ಬಿಡಲು ನಿರಾಕರಿಸಿತು. ದಿನಗಳು ಮುಂದುವರಿದವು. ಅವನು ಹೋಟೆಲ್ ಲಾಬಿಯಲ್ಲಿ ಕುಳಿತುಕೊಳ್ಳುತ್ತಿದ್ದ. ನಾನು ಕೌಂಟರ್ ಹಿಂದೆ ಕುಳಿತಿದ್ದರೂ ನನ್ನ ಕಣ್ಣುಗಳು ಒಂದೇ ಸಮಯದಲ್ಲಿ ಒಂದನ್ನು ಒಂದೇ ಹುಡುಕುತ್ತಿತ್ತು. ಅವನ ಮೌನ, ಅವನ ನಗು, ಕೆಲವೊಮ್ಮೆ ನನ್ನ ಹೆಸರನ್ನು ಕರೆಯುವ ರೀತಿ, ಅವು ನನಗೆ ಶಾಪವೂ ಆಗಿ ವರವೂ ಆಗಿ ಅನಿಸುತ್ತಿದ್ದವು. ಒಂದು ಸಂಜೆ ಮಳೆ ಸುರಿಯುತ್ತಿದ್ದಾಗ ಅವನು ನನ್ನನ್ನು ಹೊರಗೆ ಕರೆದುಕೊಂಡು ಹೋದ. ನಾವು ಸಮುದ್ರದ ತೀರದ ಬಂಡೆಯ ಮೇಲೆ ಕುಳಿತುಕೊಂಡಿದ್ದೆವು. ಅಲೆಗಳು ಉಗ್ರವಾಗಿ ಬಂಡೆಗಳಿಗೆ ಅಪ್ಪಳಿಸುತ್ತಿದ್ದವು. ಮಳೆಯ ಹನಿಗಳು ನಮ್ಮ ಮುಖದ ಮೇಲೆ ಬೀಳುತ್ತಿದ್ದವು. ಅವನು ನನ್ನ ಕೈಹಿಡಿದ. ಅವನ ಸ್ಪರ್ಶದಲ್ಲಿ ತೀವ್ರವಾದ ತಾಪ, ಆದರೆ ಕಣ್ಣುಗಳಲ್ಲಿ ದಿಗಿಲು. "ಫೆಲ್ಸಿ," ಹೃದಯದಲ್ಲಿರುವ ನಿನ್ನನ್ನು ನಾನು ಮರೆಯಲಾರೆ. ನೀನು ನನಗೆ ಕೇವಲ ಮನುಷ್ಯಳು ಅಲ್ಲ, ನಿನ್ನೊಂದಿಗೆ ನನಗೆ ಬದುಕುವ ಶಕ್ತಿ ಸಿಗುತ್ತದೆ. ನನ್ನ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡಿತ್ತು. ನಾನು ಕೇವಲ ಒಂದು ಪ್ರಶ್ನೆ ಕೇಳಿದೆ. ಹಾಗಾದರೆ ನಿನ್ನ ಹೆಂಡತಿ, ನಿನ್ನ ಕುಟುಂಬ? ಅವನು ತಲೆ ತಗ್ಗಿಸಿದ. ಅವರು ನನ್ನ ಜೀವನದ ಹೊಣೆ, ಆದರೆ ನೀನು ನನ್ನ ಆತ್ಮದ ನಿಜವಾದ ಸ್ವರ. ನಾನು ಒಳಗೊಳಗೆ ಹರಿದು ಹೋಗುತ್ತಿದ್ದೆ. ಪ್ರತಿ ಕ್ಷಣವೂ ಒಂದು ಹೋರಾಟ. ಅವನನ್ನು ಬಿಟ್ಟು ಹೋಗಬೇಕೆಂದು ಮನಸ್ಸು ಹೇಳುತ್ತಿತ್ತು, ಆದರೆ ಹೃದಯ ಅವನಿಂದ ದೂರವಿರಲಾರದೆ ಅಳುತ್ತಿತ್ತು. ನಾವು ಭೇಟಿಯಾಗುತ್ತಿದ್ದೆವು, ಗುಪ್ತವಾಗಿ, ಯಾರಿಗೂ ತಿಳಿಯದಂತೆ. ರಾತ್ರಿಯ ಅಂಧಕಾರದಲ್ಲಿ ಹಂಚಿಕೊಂಡ ನಗುವು, ಸಮುದ್ರದ ಬಳಿ ನಡೆದ ದೀರ್ಘ ನಡಿಗೆಗಳು, ಅವನು ಕೇವಲ ನನ್ನವನೇ ಎನಿಸುವ ಆ ಕ್ಷಣಗಳು. ಆದರೆ ಪ್ರತಿ ಸಂತೋಷದ ಕ್ಷಣದ ನಂತರ ನನ್ನ ಮನಸ್ಸು ಸುಟ್ಟಂತೆ ಅನಿಸುತ್ತಿತ್ತು. ಒಂದು ರಾತ್ರಿ ಅವನು ಹೇಳಿದ, "ಫೆಲ್ಸಿ, ನೀನು ನನಗೆ ದೀಪದಂತೆ. ನಾನು ಕತ್ತಲೆಯಲ್ಲಿದ್ದಾಗ ನೀನು ಬೆಳಕು. ಆದರೆ ನಿನ್ನನ್ನು ನೋಯಿಸುವುದು ನನಗೆ ಪಾಪವಾಗುತ್ತದೆ. ನಿನ್ನಿಂದ ನಾನು ಏನನ್ನೂ ಕಸಿದುಕೊಳ್ಳಲು ಬಯಸುವುದಿಲ್ಲ." ನಾನು ಅವನ ಕೈ ಬಿಗಿಯಾಗಿ ಹಿಡಿದು ಮೃದುವಾಗಿ ಹೇಳಿದೆ. ನಾನು ನಿನ್ನ ಜೊತೆಗಿರುವಷ್ಟರಲ್ಲಿ ಸಂತೋಷವಾಗಿರುತ್ತೇನೆ ಮೈಕಲ್. ನಿನ್ನ ನೆರಳಿನಲ್ಲಾದರೂ ಬದುಕಲು ನನಗೆ ಪರವಾಗಿಲ್ಲ. ಆ ಮಾತು ಹೇಳುವಾಗ ನನ್ನ ಹೃದಯ ಕತ್ತರಿ ಹಾಯಿದಂತೆ ನೋವಾಯಿತು. ಆದರೂ ಆ ಸಮಯದಲ್ಲಿ ನನಗೆ ಬೇಕಾಗಿದ್ದು ಅವನು ಮಾತ್ರ. ಹೀಗೆ ನನ್ನ ಜೀವನವು ಅವನ ನೆರಳಿನಲ್ಲಿ ಬೆಳಕಿನಂತೆ ಹೊಳೆಯುತ್ತಿತ್ತು, ಮತ್ತೆ ಹೊಳೆಯುತ್ತಿದ್ದಂತೆಯೇ ಕತ್ತಲೆಯೊಳಗೆ ಅಡಗಿಕೊಳ್ಳುತ್ತಿತ್ತು. ನಾನು ಬಾಳುತ್ತಿದ್ದೆನು, ಆದರೆ ಸಂಪೂರ್ಣವಾಗಿ ಬದುಕುತ್ತಿರಲಿಲ್ಲ. ಸಮುದ್ರದ ಅಲೆಗಳಂತೆ ನನ್ನ ಮನಸ್ಸು ಪ್ರತಿದಿನ ಏರಿಳಿಯುತ್ತಿತ್ತು. ಒಮ್ಮೆ ಅವನ ನಗು ನನ್ನ ಬದುಕಿಗೆ ಹೂವಿನ ವಾಸನೆ ತರುತ್ತಿತ್ತು, ಮತ್ತೆ ಅವನ ಮೌನ ನನ್ನ ಹೃದಯವನ್ನು ಶೂನ್ಯವಾಗಿಸುತ್ತಿತ್ತು. ನಾನು ನಿರೀಕ್ಷೆಯ ಮಳೆಗಾಲದಲ್ಲಿ ಸಿಲುಕಿದ ಹಕ್ಕಿಯಂತಾಗಿದ್ದೆ. ಮೈಕಲ್ ಬರುವಾಗ ನನ್ನ ಹೃದಯ ಹಾರುತ್ತಿತ್ತು. ಅವನು ಹೋದ ತಕ್ಷಣ ಆಕಾಶವೇ ಕುಸಿದಂತೆ ಅನಿಸುತ್ತಿತ್ತು. ಒಂದು ಸಂಜೆ ಆಕಾಶದಲ್ಲಿ ಮೋಡಗಳು ಗಾಢವಾಗಿ ತುಂಬಿದ್ದವು. ಅವನು ಬಂದ. ಹಳೆಯದಂತೆ ನನ್ನ ಮುಂದೆ ಕುಳಿತುಕೊಂಡ. ಅವನ ಕೈಗಳಲ್ಲಿ ಹೂಗಳು, ಕಣ್ಣಿನಲ್ಲಿ ಪರಿಚಿತ ನಗು. ಆದರೆ ಆ ನಗು ನನಗೆ ಶಾಂತಿಯನ್ನು ತರಲಿಲ್ಲ. ಬದಲಾಗಿ ನನ್ನ ಹೃದಯವನ್ನು ಹರಿದು ಹಾಕಿದಂತೆ ಅನಿಸಿತು. ನಾನು ನಿಧಾನವಾಗಿ ಹೇಳಿದೆ, "ಮೈಕಲ್, ನಾನು ಹೀಗೆ ಇನ್ನು ಬದುಕಲಾಗುವುದಿಲ್ಲ." ಅವನು ಬೆಚ್ಚಿಬಿದ್ದ. "ಯಾಕೆ ಹೀಗೆ ಹೇಳುತ್ತಿದ್ದೀಯಾ ಫೆಲ್ಸಿ? ನಾನು ನಿನ್ನನ್ನು ಪ್ರೀತಿಸುತ್ತೇನೆ." ನನ್ನ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡವು. ನಿನ್ನ ಪ್ರೀತಿ ನನಗೆ ನೆರಳಿನಂತೆ. ನಿನ್ನ ಜೊತೆ ಇದ್ದಾಗ ಸಂತೋಷ, ಆದರೆ ನಿನ್ನ ನೆರಳಿನಾಚೆಗೆ ನಾನು ಅಸ್ತಿತ್ವ ಇಲ್ಲದಂತೆ. ನಿನ್ನ ಹೆಂಡತಿಗೆ ನೀನು ಪತಿ, ಮಕ್ಕಳಿಗೆ ತಂದೆ. ಆದರೆ ನನಗೆ? ನನಗೆ ಏನು?
ಅವನ ಮುಖದಲ್ಲಿ ಮೌನ. ನನ್ನ ಪ್ರಶ್ನೆಗೆ ಅವನು ಉತ್ತರ ಕೊಡಲಾರದೆ ತಲೆ ತಗ್ಗಿಸಿದ. ನಾನು ಮುಂದುವರಿಸಿದೆ, ನೀನು ನನ್ನನ್ನು ಪ್ರೀತಿಸುತ್ತೀಯೆಂದು ಹೇಳುತ್ತೀಯ, ಆದರೆ ನನ್ನನ್ನು ಆಯ್ಕೆ ಮಾಡಲಾರೆ. ಆಗ ನಾನು ನಿನ್ನ ನೆರಳಿನಲ್ಲಿ ಹೇಗೆ ಬಾಳಬೇಕು? ನಾನು ಬೆಳಕಿನಲ್ಲಿ ನಿಲ್ಲುವ ಹಕ್ಕು ಹೊಂದಿಲ್ಲವೇ? ಅವನು ಮೃದುವಾಗಿ ಹೇಳಿದ, ನಾನು ನನ್ನ ಮಕ್ಕಳನ್ನು ಬಿಟ್ಟು ಹೋಗಲಾರೆ ಫೆಲ್ಸಿ. ಅವರು ನನ್ನ ಜೀವನ. ನಾನು ಅವರನ್ನು ನೋಯಿಸಲು ಸಾಧ್ಯವಿಲ್ಲ. ಅವನು ಹೀಗೆಂದಾಗ ನನ್ನ ಹೃದಯ ಮುರಿದು ಬಿದ್ದಿತು. ಕಣ್ಣೀರು ನನ್ನ ಅಪ್ಪಣೆ ಕೇಳದೆ ಹರಿದು ಬಿದ್ದವು. ನಾನು ಮೌನವಾಗಿ ಹೇಳಿದೆ, ಹೀಗಾದರೆ ನಿನ್ನ ಪ್ರೀತಿಗೆ ವಿದಾಯ. ನಿನ್ನ ನೆರಳಿನಲ್ಲಿ ಬದುಕಿದ ದಿನಗಳು ನನಗೆ ಕನಸಾಗಲಿ. ಆದರೆ ಇನ್ನು ಮುಂದೆ ನಾನು ನನಗಾಗಿಯೇ ಬದುಕುತ್ತೇನೆ. ಅವನು ನನ್ನತ್ತ ಬಂದು ನನ್ನನ್ನು ಅಪ್ಪಿಕೊಂಡ. ಅವನ ಹೃದಯದ ಬಡಿತ ನನ್ನ ಹೃದಯದ ನೋವಿಗೆ ಮಿಶ್ರವಾಯಿತು. ಅವನು ಗುಸುಗುಟ್ಟಿದ, ನಾನು ನಿನ್ನನ್ನು ಎಂದಿಗೂ ಮರೆಯಲಾರೆ. ನಾನು ಕಣ್ಣೀರು ತಡೆದು ನಿಧಾನವಾಗಿ ಉತ್ತರಿಸಿದೆ. ಆದರೆ ನನ್ನನ್ನೇ ನಾನು ಮರೆಯಬೇಕಾಗಿದೆ ಮೈಕಲ್. ಇದು ನನ್ನ ಬದುಕಿನ ಹಾದಿ. ಅವನು ಹಿಂತಿರುಗಿ ನಡೆದುಕೊಂಡು ಹೋದ. ಅವನ ನೆರಳು ಕತ್ತಲೆಯೊಳಗೆ ಅಡಗಿತು ಮತ್ತು ನನ್ನ ಹೃದಯದಲ್ಲಿ ಒಂದು ಅಧ್ಯಾಯ ಮುಗಿಯಿತು. ಆ ರಾತ್ರಿ ನಾನು ಅತ್ತಿದ್ದೆ. ಆದರೆ ಆ ಅಳು ಬೇರೆ ರೀತಿಯದು. ಅದು ನೋವಿನ ಅಳು, ಆದರೆ ಶುದ್ಧವಾದ ಅಳು. ಹೆಚ್ಚು ದಿನಗಳ ನಂತರ ಮೊದಲ ಬಾರಿಗೆ ನಾನು ಉಸಿರಾಡಿದಂತೆ ಅನಿಸಿತು. ಮುಂದಿನ ಬೆಳಿಗ್ಗೆ ಸಮುದ್ರ ತೀರದಲ್ಲಿ ನಿಂತೆ. ಅಲೆಗಳು ಬಂಡೆಗಳನ್ನು ಅಪ್ಪಳಿಸುತ್ತಿದ್ದವು. ಆಕಾಶವು ಸ್ಪಷ್ಟವಾಗಿತ್ತು. ಗಾಳಿ ನನ್ನ ಮುಖವನ್ನು ಮುಟ್ಟಿತು. ನನ್ನೊಳಗೆ ಒಂದು ಹೊಸ ಶಾಂತಿ. ಹೌದು, ನನ್ನ ಹೃದಯ ಮುರಿದಿತ್ತು. ಆದರೆ ಆ ಮುರಿತದಲ್ಲಿ ನಾನು ನನ್ನನ್ನು ಕಂಡುಕೊಳ್ಳಲು ಪ್ರಾರಂಭಿಸಿದೆ. ಮೈಕಲ್ಗೆ ವಿದಾಯ ಹೇಳಿದ ನಂತರ ದಿನಗಳು ಕಠಿಣವಾಗಿದ್ದವು. ಬೆಳಗ್ಗೆ ಎದ್ದ ಕೂಡಲೇ ಅವನ ಸಂದೇಶವನ್ನು ಹುಡುಕುತ್ತಿದ್ದೆ. ರಾತ್ರಿ ಮಲಗುವಾಗ ಅವನ ಧ್ವನಿಯನ್ನು ನೆನಪಿಸಿಕೊಳ್ಳುತ್ತಿದ್ದೆ. ಅವನಿಲ್ಲದ ಖಾಲಿ ಮನೆಯಲ್ಲಿ ಮೌನವೇ ನನ್ನನ್ನು ಹಿಂಬಾಲಿಸುತ್ತಿತ್ತು. ಆದರೆ ದಿನಗಳು ನಿಧಾನವಾಗಿ ಬದಲಾಗುತ್ತಾ ಹೋದವು. ಸಮುದ್ರ ತೀರದಲ್ಲಿ ನಡೆದು ಬರಲು ಮತ್ತೆ ಶುರು ಮಾಡಿದೆ. ಅಲೆಗಳ ಶಬ್ದ ನನ್ನೊಳಗಿನ ಅಳುವನ್ನು ಆಲಿಸುತ್ತಿರುವಂತೆ ಅನಿಸುತ್ತಿತ್ತು. ಪ್ರತಿ ಅಲೆಯಲ್ಲಿ ಒಂದು ಪಾಠ, ಜೀವನ ಮುಂದೆ ಸಾಗುತ್ತಲೇ ಇರುತ್ತದೆ. ನನ್ನ ಸ್ನೇಹಿತೆ ಪ್ರತಿ ವಾರ ಕಾಫಿಗೆ ಕರೆಯುತ್ತಿದ್ದಳು. ಅವಳ ನಗುವು, ಮಾತು, ಸನ್ನಿಧಿ ನನಗೆ ಮತ್ತೆ ಬದುಕು ತುಂಬಿಸುತ್ತಿದ್ದವು. ಅವಳು ಹೇಳಿದ ಮಾತುಗಳು ಇನ್ನೂ ನೆನಪಿದೆ. ಫೆಲ್ಸಿ, ನಿನಗೆ ಬೆಳಕಿನ ಪ್ರೀತಿ ಬೇಕು, ನೆರಳಿನಲ್ಲಿ ಅಡಗಿರುವ ಪ್ರೀತಿ ಅಲ್ಲ. ಯಾರಾದರೂ ನಿನ್ನ ಕೈ ಹಿಡಿದು ಬೆಳಕಿನಲ್ಲಿ ಹೆಜ್ಜೆ ಹಾಕಬೇಕು. ಆ ಮಾತುಗಳು ನನ್ನೊಳಗೆ ಬೀಜ ಬಿತ್ತಿದವು. ನಾನು ಮತ್ತೆ ಹಳೆಯ ಆಸಕ್ತಿಗಳನ್ನು ಹಿಡಿದುಕೊಳ್ಳಲು ಶುರು ಮಾಡಿದೆ. ಪುಸ್ತಕಗಳನ್ನು ಓದಿದೆ. ಸಮುದ್ರದ ಬಳಿ ಕುಳಿತು ಕವನಗಳನ್ನು ಬರೆದಿದ್ದೆ. ಅದೇ ಸಮುದಾಯ ಕೇಂದ್ರದಲ್ಲಿ ಬರಹ ತರಗತಿಗೆ ಸೇರಿದೆ. ನನ್ನ ಆಲೋಚನೆಗಳನ್ನು, ನೋವನ್ನು, ಕನಸುಗಳನ್ನು ಪದಗಳ ಮೂಲಕ ಹೊರಹಾಕಲು ಆರಂಭಿಸಿದೆ. ಬರಹ ನನ್ನ ಆತ್ಮದ ಔಷಧಿಯಂತಾಯಿತು. ಒಂದು ಸಂಜೆ ತರಗತಿಯ ನಂತರ ಮನೆಗೆ ಹೋಗುವಾಗ ರಸ್ತೆಯ ಮೂಲೆಯಲ್ಲಿ ಒಂದು ಹಳೆಯ ಪುಸ್ತಕದಂಗಡಿ ಕಂಡಿತು.
ಆ ಅಂಗಡಿಯೊಳಗೆ ನಾನು ಕಾಲಿಟ್ಟೆ. ಅಲ್ಲಿ ಪ್ರವಾಸ ಪುಸ್ತಕಗಳನ್ನು ನೋಡುತ್ತಿದ್ದ ಒಬ್ಬ ವ್ಯಕ್ತಿ ನನ್ನತ್ತ ತಿರುಗಿ ನಕ್ಕನು. ಅವನು ಹತ್ತಿರ ಬಂದು ಕೇಳಿದ, "ನೀವು ಬರಹ ತರಗತಿಗೆ ಬರುತ್ತೀರಾ? ನಾನು ಕೂಡ ಕಳೆದ ವಾರ ಸೇರಿದ್ದೇನೆ." ನಾನು ತಲೆ ಆಡಿಸಿದೆ. "ಹೌದು, ನಾನು ಫೆಲ್ಸಿ." ಅವನು ನಗುತ್ತಾ ಹೇಳಿದ, "ನಾನು ಹ್ಯಾರಿ." ಅದು ನಮ್ಮ ಮೊದಲ ಮಾತುಕತೆ. ಸರಳ, ಚಿಕ್ಕ ಸಂಭಾಷಣೆ. ಆದರೆ ಅವನ ಧ್ವನಿಯಲ್ಲಿ, ಅವನ ದೃಷ್ಟಿಯಲ್ಲಿ ಏನೋ ಶಾಂತಿ ತುಂಬಿಕೊಂಡಿತ್ತು. ಮುಂದಿನ ವಾರ ಅವನು ತರಗತಿಯಲ್ಲಿ ನನ್ನ ಹತ್ತಿರ ಕುಳಿತ. ತರಗತಿಯ ನಂತರ ನಾವು ಕಾಫಿಗೆ ಹೋದೆವು. ಆ ದಿನಗಳಿಂದ ನಮ್ಮ ಮಾತುಗಳು ನಿಧಾನವಾಗಿ ದೀರ್ಘವಾಗುತ್ತಾ ಹೋದವು. ಅವನು ನನ್ನ ಭೂತಕಾಲದ ಬಗ್ಗೆ ಏನನ್ನೂ ಒತ್ತಾಯಿಸದೆ ಕೇಳಲಿಲ್ಲ. ಅವನು ಕೇವಲ ಕೇಳುತ್ತಿದ್ದ. ಹೃದಯಪೂರ್ವಕವಾಗಿ. ಅವನ ಸನ್ನಿಧಿಯಲ್ಲಿ ನಾನು ಶಾಂತಿಯನ್ನು ಅನುಭವಿಸುತ್ತಿದ್ದೆ. ಒಂದು ಸಂಜೆ ನಾವು ಸಮುದ್ರ ತೀರದ ಬೆಂಚಿನಲ್ಲಿ ಕುಳಿತಿದ್ದೆವು. ಆಕಾಶ ಕಿತ್ತಳೆ ಬಣ್ಣದಿಂದ ತುಂಬಿತ್ತು. ನಾನು ಧೈರ್ಯ ಮಾಡಿಕೊಂಡು ಹೇಳಿದೆ. "ಹ್ಯಾರಿ, ನಾನು ಹಿಂದೆ ಒಂದು ಸಂಬಂಧದಲ್ಲಿದ್ದೆ. ಅವನು ಮದುವೆಯಾದವನು. ನಾನು ವರ್ಷಗಳ ಕಾಲ ನೆರಳಿನಲ್ಲಿ ಬದುಕಿದ್ದೆ. ನಾನು ಮತ್ತೆ ಅದೇ ತಪ್ಪು ಮಾಡಲು ಬಯಸುವುದಿಲ್ಲ. ನನಗೆ ಸಂಪೂರ್ಣ ಪ್ರೀತಿ ಬೇಕು." ಅವನು ನನ್ನ ಕಣ್ಣುಗಳಲ್ಲಿ ನೋಡಿದ ಮತ್ತೆ ನಿಧಾನವಾಗಿ ಹೇಳಿದ. "ಹೀಗೆ ಹೇಳುವುದಕ್ಕೆ ಧೈರ್ಯ ಬೇಕು ಫೆಲ್ಸಿ. ನೀನು ನೆರಳಲ್ಲ, ನೀನು ಬೆಳಕಿನಲ್ಲಿ ಹೊಳೆಯಬೇಕಾದವಳು. ಮತ್ತು ನಿನಗೆ ಅದೇ ತಕ್ಕದ್ದು." ಆ ಮಾತುಗಳು ನನ್ನ ಹೃದಯವನ್ನು ಮೃದುವಾಗಿ ಮುಟ್ಟಿದವು. ಅವನ ಧ್ವನಿಯಲ್ಲಿ ತೀರ್ಪಿಲ್ಲ, ಕೇವಲ ಗೌರವ ಮತ್ತು ಕಾಳಜಿ. ಆ ರಾತ್ರಿ ಮನೆಗೆ ಹೋದಾಗ ನನ್ನ ಹೃದಯದಲ್ಲಿ ಬಿಸಿಯಾದ ಬೆಳಕು ಹೊಳೆಯುತ್ತಿತ್ತು. ವಾರಗಳು ತಿಂಗಳುಗಳಾದವು. ಹ್ಯಾರಿ ಮತ್ತು ನಾನು ಹೆಚ್ಚಾಗಿ ಭೇಟಿಯಾಗುತ್ತಿದ್ದೆವು. ಪುಸ್ತಕಗಳ ಬಗ್ಗೆ, ಕನಸುಗಳ ಬಗ್ಗೆ, ಭವಿಷ್ಯದ ಬಗ್ಗೆ ಮಾತುಕತೆ. ನಮ್ಮ ನಡುವೆ ಬಲವಂತದ ಏನೂ ಇರಲಿಲ್ಲ. ಅವನು ನನ್ನನ್ನು ತುರ್ತುಗೊಳಿಸಲಿಲ್ಲ. ಅವನು ಕೇವಲ ನನ್ನ ಹತ್ತಿರ ನಿಂತಿದ್ದ ಮತ್ತು ನಿಧಾನವಾಗಿ ನಾನು ಮರುನಗಲು ಕಲಿತೆ. ನನ್ನೊಳಗೆ ಪುನಃ ಬೆಳಕು ಮೊಳಕೆಯೊಡೆಯಿತು. ಒಂದು ದಿನ ನಾವು ಉದ್ಯಾನವನದಲ್ಲಿ ಮಕ್ಕಳ ಆಟವನ್ನು ನೋಡುತ್ತಿದ್ದೆವು. ನಾನು ಕೇಳಿದೆ, "ನೀನು ಯಾವಾಗಲಾದರೂ ಕುಟುಂಬ ಬಯಸುತ್ತೀಯಾ?" ಅವನು ನಗುತ್ತಾ ಹೇಳಿದ, "ಹೌದು, ಒಂದು ದಿನ, ಸರಿಯಾದ ವ್ಯಕ್ತಿಯೊಂದಿಗೆ." ನನ್ನ ಮುಖದಲ್ಲಿ ಸಹಜ ನಗು ಮೂಡಿತು. ನಾನು ಹಾಗೆಯೇ. ಆ ಕ್ಷಣದಲ್ಲಿ ನನಗೆ ಅರಿವಾಯಿತು, ಪ್ರೀತಿ ಎಂದರೆ ನೋವಲ್ಲ, ರಹಸ್ಯವಲ್ಲ. ಪ್ರೀತಿ ಎಂದರೆ ಶಾಂತಿ. ಒಬ್ಬನು ನಿನ್ನ ಜೊತೆ ಬೆಳಕಿನಲ್ಲಿ ನಡೆಯುವ ಧೈರ್ಯ. ಮೈಕಲ್ ನನಗೆ ನೋವು ಕೊಟ್ಟಿದ್ದ. ಆದರೆ ಆ ನೋವು ನನಗೆ ಒಂದು ಪಾಠವಾಯಿತು. ನಾನು ನನ್ನನ್ನು ಕಂಡುಕೊಂಡೆ ಮತ್ತು ಆ ದಾರಿಯಲ್ಲಿ ನಿಜವಾದ ಪ್ರೀತಿಗೆ ಬಾಗಿಲು ತೆರೆಯಿತು. ಅದು ನೆರಳಲ್ಲ, ಅದು ಬೆಳಕು. ಮೈಕಲ್ ನನ್ನ ಬದುಕಿಗೆ ನಿಧಾನವಾಗಿ ಬಂದನು. ಆದರೆ ಅವನ ಸನ್ನಿಧಿ ಸೂರ್ಯೋದಯದಂತೆ ನನ್ನ ಹೃದಯವನ್ನು ತಾಪದಿಂದ ತುಂಬಿತ್ತು. ಅವನು ನನಗೆ ಪ್ರೀತಿ ತೋರಿಸಲು ದೊಡ್ಡ ಮಾತುಗಳನ್ನು, ಸುಳ್ಳು ಭರವಸೆಗಳನ್ನು ನೀಡಲಿಲ್ಲ. ಅವನು ಕೇವಲ ನನ್ನ ಪಕ್ಕದಲ್ಲಿ ನಿಂತಿದ್ದ.
ನಾವು ಪುಸ್ತಕದಂಗಡಿಯಲ್ಲಿ ಸಮಯ ಕಳೆಯುತ್ತಿದ್ದೆವು. ಕಾಫಿ ಅಂಗಡಿಗಳಲ್ಲಿ ಸರಳ ಮಾತುಕತೆ ನಡೆಸುತ್ತಿದ್ದೆವು. ಸಮುದ್ರ ತೀರದಲ್ಲಿ ಸಂಜೆ ಸಮಯದಲ್ಲಿ ನಡೆಯುತ್ತಾ, ನಗುತ್ತಾ ಮೌನವನ್ನು ಹಂಚಿಕೊಳ್ಳುತ್ತಿದ್ದೆವು. ಅವನೊಂದಿಗೆ ಮೌನವೂ ಸಹ ಸಂಗೀತದಂತೆ ಅನಿಸುತ್ತಿತ್ತು. ಒಂದು ಸಂಜೆ ನಾವು ಬೀಚ್ನಲ್ಲಿ ಕುಳಿತಿದ್ದೆವು. ಸಂಜೆ ಆಕಾಶ ಕಿತ್ತಳೆ ಬಣ್ಣದಲ್ಲಿ ಹೊಳೆಯುತ್ತಿತ್ತು. ಗಾಳಿ ಮೃದುವಾಗಿ ಬೀಸುತ್ತಿತ್ತು. ಅವನು ನನ್ನ ಕೈ ಹಿಡಿದು ನಿಧಾನವಾಗಿ ಹೇಳಿದ, "ಫೆಲ್ಸಿ, ನಿನ್ನನ್ನು ಪ್ರೀತಿಸುತ್ತೇನೆ. ನಿನ್ನ ನೆರಳನ್ನಲ್ಲ, ಬೆಳಕಿನಲ್ಲಿ. ಪ್ರತಿಯೊಬ್ಬರ ಮುಂದೆ ಹೆಮ್ಮೆಪಟ್ಟು ನೀನು ನನ್ನವಳಾಗಿ ಕರೆಯಲು ಬಯಸುತ್ತೇನೆ." ನನ್ನ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡವು. ಆದರೆ ಆ ಕಣ್ಣೀರು ನೋವಿನದಲ್ಲ, ಅದು ಸಂತೋಷದಿಂದ. ಇಂದು ನಾನು ವರ್ಷಗಳಿಂದ ಕಾಯುತ್ತಿದ್ದ ಕ್ಷಣ, ಒಬ್ಬನು ನನ್ನನ್ನು ಆರಿಸಿದ ಕ್ಷಣ. ನಮ್ಮ ಪ್ರೀತಿ ಹೀಗೆ ನಿಧಾನವಾಗಿ ಬಲಗೊಂಡಿತು. ನಾನು ಮತ್ತೆ ಹಳೆಯ ಹವ್ಯಾಸಗಳನ್ನು ಹಿಡಿದುಕೊಂಡೆ. ಸ್ನೇಹಿತರೊಂದಿಗೆ ಹೆಚ್ಚು ಸಮಯ ಕಳೆಯಲು ಶುರು ಮಾಡಿದೆ. ನನ್ನೊಳಗಿನ ಆತ್ಮವಿಶ್ವಾಸ ಮರಳಿ ಬಂದಿತು. ಅವನು ನನ್ನನ್ನು ಬದಲಿಸಲು ಪ್ರಯತ್ನಿಸಲಿಲ್ಲ, ಆದರೆ ನನ್ನನ್ನು ನಾನು ಆಗಿರಲು ಪ್ರೋತ್ಸಾಹಿಸಿದ. ಒಂದು ದಿನ ಅವನು ನನ್ನನ್ನು ಉದ್ಯಾನವನಕ್ಕೆ ಕರೆದುಕೊಂಡು ಹೋದ. ಮಕ್ಕಳು ಆಟವಾಡುತ್ತಿದ್ದರು, ಪೋಷಕರು ನಗುತ್ತಿದ್ದರು. ಅವನು ನನ್ನತ್ತ ತಿರುಗಿ ಹೇಳಿದ, "ಫೆಲ್ಸಿ, ನೀನು ನಿನ್ನ ಭವಿಷ್ಯವನ್ನು ಹೇಗೆ ನೋಡುತ್ತೀಯಾ?" ನಾನು ನಗುತ್ತಾ ಹೇಳಿದೆ, "ನನಗೆ ಶಾಂತಿ ಬೇಕು, ಮತ್ತೆ ಪ್ರೀತಿ, ಕುಟುಂಬ. ಆದರೆ ಎಲ್ಲಕ್ಕಿಂತ ಮುಖ್ಯ, ನನಗೆ ಬೆಳಕಿನಲ್ಲಿ ಬದುಕಲು ಹಕ್ಕು." ಅವನು ನನ್ನ ಕಣ್ಣುಗಳನ್ನು ನೇರವಾಗಿ ನೋಡಿದ. "ಅದೇ ಭವಿಷ್ಯವನ್ನು ನಾನು ಸಹ ಬಯಸುತ್ತೇನೆ. ಅದು ನಿನ್ನೊಂದಿಗೆ." ಆ ಕ್ಷಣದಲ್ಲಿ ನನ್ನ ಹೃದಯಕ್ಕೆ ಉತ್ತರ ಸಿಕ್ಕಿತು. ನಾನು ಇನ್ನೆಂದೂ ನೆರಳಲ್ಲಿರಲ್ಲ, ನಾನು ಸಂಪೂರ್ಣ ಪ್ರೀತಿಯಲ್ಲಿದ್ದೆ. ಹಿಂದೆ ನಾನು ಮೈಕಲ್ಗಾಗಿ ಅಳುತ್ತಿದ್ದ ದಿನಗಳನ್ನು ನೆನಪಿಸಿಕೊಂಡೆ. ಆ ನೋವು ನನಗೆ ಪಾಠವಾಗಿತ್ತು. ಅದು ನನಗೆ ನಿಜವಾದ ಪ್ರೀತಿ ಹೇಗಿರಬೇಕು ಎಂಬುದನ್ನು ಕಲಿಸಿತು. ಪ್ರೀತಿ ಎಂದರೆ ರಹಸ್ಯವಲ್ಲ. ಪ್ರೀತಿ ಎಂದರೆ ಕಣ್ಣೀರು ಮಾತ್ರವಲ್ಲ. ಪ್ರೀತಿ ಎಂದರೆ ಬೆಳಕು, ಶಾಂತಿ, ಸ್ವೀಕಾರ. ಸಮುದ್ರದ ಅಲೆಗಳಂತೆ ನನ್ನ ಬದುಕು ಎಷ್ಟೇ ಮುರಿದಿದ್ದರೂ ಅದು ಮತ್ತೆ ಹೊಸ ರೂಪ ಪಡೆದುಕೊಂಡಿತು. ಈಗ ನಾನು ನೆರಳನ್ನು ಮೆಟ್ಟು ಬೆಳಕಿನಲ್ಲಿ ನಿಂತಿದ್ದೆ. ನನ್ನ ಪಕ್ಕದಲ್ಲಿ ಒಬ್ಬನು ಇದ್ದ. ಹ್ಯಾರಿ. ಅವನು ನನ್ನನ್ನು ಆರಿಸಿದ, ಹೆಮ್ಮೆಪಟ್ಟು ನನ್ನನ್ನು ತನ್ನವಳಾಗಿಸಿದ. ಮತ್ತು ನಾನು ಅರಿತುಕೊಂಡೆ, ನನ್ನ ಹೃದಯ ಕೊನೆಗೂ ತನ್ನ ಮನೆ ಕಂಡುಕೊಂಡಿದೆ. ಇದು ಸಂಪೂರ್ಣ ಪ್ರೀತಿ. ಈ ಕತೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ಗೆ like ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.